Hi hello, welcome back to my new vlog. ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದ ಕಾರಣ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಾನು ಯಾವಾಗಲೂ ಹೊರಗಡೆ ಹೋಗ್ಬೇಕಾದ್ರೂ ಮನೇಲಿದ್ದರೂ ದೇವ್ರಿಗೆ ಪೂಜೆ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇವಾಗ vaccin ಹಾಕ್ಸೋಣ ಅಂತ ಹೊರಡ್ತಾ ಇದ್ದೀವಿ. ಚಿಕ್ಕಲಾಲಹಳ್ಳಿಲಿ ಹೋಗಿ ಹಾಕಿಸ್ಕೊಂಡು ಬರಬೇಕು. ರೆಡಿಯಾಗಿ ನನ್ನ ಮಗಳನ್ನೂ ಕರ್ಕೊಂಡು ನಮ್ಮ ಅಪ್ಪನ ಜೊತೆ ಹೋಗಬೇಕು ಅಂತ ಹೊರಟೆ. ಹಾಗೆಯೇ ಲೇಟಾಗಿಬಿಡುತ್ತೆ ಅಂತ. ಇದು ನಮ್ಮೂರಲ್ಲೇ ಇರುವಂತಹ ಬಸವೇಶ್ವರ ದೇವಸ್ಥಾನ, ಹಾಗೆ ಕಾಲುವೆ ಪಕ್ಕದಲ್ಲೇ ಇದೆ. ಎಲ್ಲ ಆಲ್ಮೋಸ್ಟು ಭತ್ತನ ರೋಟ್ರಿಲೇ ಹೊಡೆಸ್ಬಿಟ್ಟಿದ್ದಾರೆ, ಏಕೆಂದರೆ ಮಳೆ ಮೋಡ ಆಗಿರೋದ್ರಿಂದ. ಸೊ ಅದಕ್ಕೋಸ್ಕರ ಎಲ್ಲ ರೋಟ್ರಿನೇ. ಅಂತೂ ಇಂತೂ ಚಿಕ್ಕಲಾಲಹಳ್ಳಿಗೆ ಬಂದು ರೀಚ್ ಆದ್ವಿ. ಜನ ಇದ್ದಾರೋ ಇಲ್ವೋ ಸರಿಯಾಗಿ ಗೊತ್ತಿಲ್ಲ. ಹತ್ತತ್ರ ಬಂದ್ವಿ, ಅಲ್ಲೇ ನೋಡ್ತಿದ್ದೀರಲ್ಲ ಅದೇನೆ. ನನ್ನ ಮಗಳಿಗೆ vaccin ಹಾಕಿಸ್ಲಿಲ್ಲ, ಏನಕ್ಕಪ್ಪ ಅಂತ ವೀಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಮನೆಗೆ ಬಂದು ನನ್ನ ಮಗಳನ್ನ ಇಬ್ಬರೂ ಮಲಗಿಸ್ದೆ. ಮಲಗಿಸಾದ್ಮೇಲೆ ಬಟ್ಟೆ ಎಲ್ಲ ಎತ್ತಿಟ್ಟಿದ್ನಲ್ಲ ಅವೆಲ್ಲ ಜೋಡಿಸಿ ಎತ್ತಿಟ್ಟೆ. ನಾನು ಇವಾಗ ದೀಪ ಹಚ್ಚಿದೆ. ನನ್ನ ಮಗಳು ಕೂಡ ನೋಡಿ ಹೇಗೆ ಕೈ ಮುಗಿತಿದ್ದಾಳೆ ದೇವ್ರಿಗೆ. ಚಿನ್ನಿ ಮಾಮಿ ಕೈ ಮುಗಿದ್ಬಿಡಿ. ಹ್ಞೂ ಹ್ಞೂ ಕಾಪಾಡಪ್ಪ. ಹ್ಞೂ ಬನ್ನಿ ಇವಾಗ ಸಾಕು. ಇಲ್ಲಿ ಮಗಳು ಆಟಾಡ್ತಾ ಇದ್ರೆ ಅಲ್ಲ ಆ ಮಗಳು ಅಳ್ತಿದ್ದಾಳೆ. ಅವ್ರ ಮಗಳಿಗೆ ಏನೋ ತಿಂಡಿ ತಗೋಬತ್ತೀನಿ ಅಂತ ರಾಜು ಅವ್ರು ಓಡ್ತಿದ್ದಾರೆ ಅಂಗಡಿಗೆ. ಏನು ತಿಂಡಿ ಬೇಕು ಕೇಳು ರಾಜು. ಸಿರಿ ಏನು ತಿಂಡಿ ಬೇಕು? ಯಾ ಬಾ ಇವಾಗ ಸಾಕು ಬಾ. ತಿಂಡಿ ಏನು ಬೇಕು ಹೇಳ್ಬಿಡು ಅಪ್ಪಂಗೆ. ತಿಂಡಿ ಏನು ಬೇಕು ಹೇಳ್ಬಿಡು. ಒಬ್ಳು ಸಮಾಧಾನ ಮಾಡೋಕ್ಕೋದ್ರೆ ಇನ್ನೊಬ್ಳು ಅಳ್ತಾಳೆ. ಅದಕ್ಕೋಸ್ಕರ ಇವಾಗ ತೂಗಿ ಮಲಗಿಸ್ಬಿಡೋಣ ಅಂತ ಮಲಗಿಸ್ತಿದ್ದೀನಿ. ನಮ್ಮನೆ ಒಳಗೆ ಎಷ್ಟೇ ಚಳಿ ಆದ್ರೂ ಬೆಚ್ಚಗಾಗುತ್ತೆ, ಏಕೆಂದರೆ ಸೀಟಿನ ಮನೆ ಅಲ್ವಾ. ಸೊ ಅದಕ್ಕೋಸ್ಕರ ಅಷ್ಟೇ ಚಳಿ ಆಗಲ್ಲ, ಒಂದೊಂದ್ಸಲಿ ಮಾತ್ರ ಚಳಿ ಆಗಿಬಿಡುತ್ತೆ. ಈ ಕೊರೆ ಟೈಮಲ್ಲಂತೂ ಆಲ್ಮೋಸ್ಟು ಬೆಳಗಿನ ಜಾವ ತುಂಬ ಚಳಿ ಆಗುತ್ತೆ. ಆಮೇಲೆ ಈ ಚಳಿಗೆ ಏನನ್ನಾದರೂ ತಿನ್ನಬೇಕು ಅನಿಸುತ್ತೆ, ಆದರೆ ಈ ಟೈಮಲ್ಲಂತೂ ನಾನೇನು ತಿನ್ನೋಂಗಿಲ್ಲ, ಅದೇ ಒಂದು ಬೇಜಾರು. ಚಿನ್ನಿ ಏನು ಮಾಡ್ತಿದ್ದೀರಾ? ಏನಮ್ಮ? ಅಯ್ಯೋ ಮಾತಾಡ್ತಾಳೆ ಮಾತಾಡ್ತಾಳೆ, ನಾವು ಏನು ಮಾತಾಡ್ತೀವಿ ಅದನ್ನೇ ಮಾತಾಡ್ತಾಳೆ ಇವಳು. ನೀಟಾಗಿ ರೆಡಿ ಮಾಡಿದ್ರು ಕೂಡ ಜುಟ್ಟು ಕಿತ್ತೇ ಹಾಕ್ಬಿಡ್ತಾಳೆ. ಜುಟ್ಟು ಹಾಕೊಳ್ಳೋದಂದರೆ ಆಗಲ್ಲ ನನ್ನ ಮಗಳಿಗೆ. ಏನಂತೀರ ಸಿರಿ? ಜುಟ್ಟು ಬೇಡ ಮತ್ತೆ ಏನಕ್ಕೆ ಕಿತ್ತಾಕಿದ್ರಿ? ನಿಮ್ಮ ಕಣ್ಣು ಯಾವುದು? ಮೂಗು ಮೂಗು ಮೂಗು, ಬಾಯಿ, ತುಟಿ ತುಟಿ, ನಾಲ್ಗೆ, ಕಿವಿ. ಹೌದಾ? ತಲೆ ನಿಮ್ಮದು? ಕೂದಲು ಕೂದಲು, ಕೈ ನಿಮ್ಮದು? ಕೈ, ಕಾಲು ಕಾಲು. ನಿಮ್ಮ ಹೆಸ್ರೇನು? ಅಮ್ಮನ ಹೆಸ್ರೇನು? ಪೂಜಕ್ಕನಾ?
ಪೂಜಕ್ಕನ ನಾನು. ಏನು ಹೇಳು?
ಅಮ್ಮ.
ಹ್ಞೂ, ಅಪ್ಪನ ಹೆಸರು?
ಲೈಟ್.
ಅಮ್ಮನ ಹೆಸರು?
ಟುಡಕ್.
ಪೂಜಮ್ಮ.
ಪುರಮ.
ಎಲ್ಲ ಅಕ್ಕ ಅಕ್ಕ ಅಂತ ಕರೀತಾರಲ್ಲ, ಅದಕ್ಕೆ ಪೂಜಮ್ಮ ಪೂಜಕ್ಕ ಅಂತಾಳೆ. ಅಜ್ಜಿ ಹೆಸರು?
ಡಬಲ್.
ತಾತನ ಹೆಸರು?
ಪತ್ತತ.
ತಂಗಿ ಹೆಸರೇನು?
ನಿಧಿ.
ನಿಧಿನಾ? ನಿಂಗೆ ತಂಗಿ ಬೇಕೋ ಬೇಡವೋ?
ಬೆಕ್.
ಕೊಟ್ಬಿಡ್ತೀನಿ ಚಿನ್ನಿ, ಕೊಟ್ಬಿಡ್ಲಾ ತಂಗಿನಾ?
ತಡ್ಡುಕ್.
ಬೇಡ, ಕೊಟ್ಬಿಡ್ತೀನಿ ಬಿಡು.
ಬೆಕ್ಕು. ಅಮ್ಮ.
ಬೇಕಾ? ಏನು ತಿಂದ್ರಿ ನೀವು?
ನಾನು ತಿಂದೆ.
ಅನ್ನ ತಿಂದ್ರಾ? ಇನ್ನೂ ತಿಂದೇ ಇಲ್ವಲ್ಲ?
ಇನ್ನೂ ತಿನ್ನಿಲ್ಲ.
ಹ್ಞೂ, ಎಲ್ಲಾಯ್ತು ಅಪ್ಪ?
ಆಯ್ತು.
ರಾಜಪ್ಪ ಎಲ್ಲಾಯ್ತು?
ತಿಂತದೆ.
ಕುಕ್ಕುರೆ ತರಕೋಯ್ತಾ? ಕುಕ್ಕುರೆ ತಿನ್ನಬಾರ್ದು ತಾನೇ?
ಬೇಕು.
ಬೇಡ ತಾನೇ?
ಬೇಕು.
ಬೇಕಾ?
ಬೇಕಿದು.
ಜಾಸ್ತಿ ತಿನ್ನಬಾರ್ದಮ್ಮ.
ಬೇಕು.
ಹ್ಞೂ, ಅಮ್ಮ ಹೊಡಿತಾರೆ ನನಗೆ.
ಬೇಕು.
ಹೋಗಿ. ಟು ಹ್ಞೂ ಆಯಿತು, ಜಾಸ್ತಿ ತಿನ್ನಬಾರ್ದು.
ಬೇಕು.
ನನ್ನ ಮಗಳಿಗೆ ಸ್ವಲ್ಪ ನಾಗರ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ನಾಲ್ಕು ವಾರ ತನಿ ಎರೆದು ರಾಮನಾಥಪುರಕ್ಕೆ ಹೋಗಿ ಬಂದ್ವಿ. ಸ್ವಲ್ಪ ಕಮ್ಮಿ ಆಗಿಲ್ಲ, ನೋಡಬೇಕು. ಅದು ನಾಗರ ಸಡನ್ನಾಗಿ ಹೋಗಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನನ್ನ ಮಗಳಿಗೆ ಇಂಜೆಕ್ಷನ್ ಹಾಕಲಿಲ್ಲ. ಸೊ ನಿಮ್ಮ ಹತ್ರ ಏನಾದರೂ ಸೊಲ್ಯೂಷನ್ ಇದ್ದರೆ ಏನು, ಹೆಂಗೆ ಮಾಡಿದ್ರೆ ಔಷಧಿ ಗುಣ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೋಸ್ಕರ ನಾನು ಇಂಜೆಕ್ಷನ್ ಹಾಕಿಸ್ಕೊಳ್ಳಿಲ್ಲ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಹಾಕಿಸ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ವಾಪಸ್ ಕರ್ಕೊಂಡು ಬಂದೆ. ನಾನು ಭಕ್ತಿಯಿಂದನೇ ಪೂಜೆ ಮಾಡ್ತಿದ್ದೀನಿ ನಾಗದೇವತೆಗಳಿಗೆ. ನೋಡೋಣ ಕಮ್ಮಿ ಆಗುತ್ತೆ, ಅದು ಸಡನ್ನಾಗಿ ಹೋಗಲ್ಲ ಅಂತ ಹೇಳಿದ್ದಾರೆ. ನಿಜ ಚಿಕ್ಕ ಮಕ್ಳಿಗೆ ಏನಾದರೂ ಆಗ್ಬಿಡುತ್ತೆ, ನಿಜ ತಡ್ಕೊಳಕ್ಕೆ ಆಗೋದಿಲ್ಲ, ನಂಗೆ ಅಳುನೇ ಬರುತ್ತೆ. ಅವಳ ಮುಖ ನೋಡ್ತಾಯಿದ್ರೆ ಭಯನೇ ಆಗುತ್ತೆ. ಏನೋ ಭಗವಂತನ ಲೀಲೆ, ಆ ತಂದೆ ಮೇಲೆ ಭಾರ ಹಾಕಿದ್ದೀನಿ.
No, Ali.
ಹಾಗೆ ಹಾಸ್ಪಿಟಲ್ಗೂ ತೋರಿಸಿದ್ದೀನಿ, ಔಷಧಿ ಕೊಟ್ಟಿದ್ದಾರೆ, ಆಯಿಂಟ್ಮೆಂಟ್ ಕೂಡ ಹಚ್ಚುತ್ತಿದ್ದೀನಿ.
Ali.
ನೋಡಬೇಕು, ನಿಮ್ಮಲ್ಲೇನಾದರೂ ಈ ಥರ ಆಗಿದ್ದು ಗೊತ್ತಿರುತ್ತಲ್ಲ, ಅವ್ರೇನಾದರೂ ಔಷಧಿ ಮನೆಯಲ್ಲೇ ಮಾಡಿಕೊಂಡು ತಯಾರಿಸಿದರೆ ನಮಗೂ ಒಂದು ಸ್ವಲ್ಪ ತಿಳಿಸಿ, ನಾವು ನಮ್ಮ ಪಾಪುಗೆ ಹಚ್ಚುತ್ತೀವಿ. ನಾವು ರಾಮನಾಥಪುರಕ್ಕೆ ಹೋಗಿ ಬಂದ್ವಿ. ಇನ್ನು ಇನ್ನು ನಮ್ಮ ದೊಡ್ಡಮ್ಮವರೆಲ್ಲ ಶಾಸ್ತ್ರಿಗೆ ಹೋಗು ಅಂತ ಹೇಳ್ತಿದ್ರು.
ಅಮ್ಮ, ಅಮ್ಮ, ಕಾದಿಲ್ಲ.
ನೋಡೋಣ, ಕಮ್ಮಿ ಆಗಿಲ್ಲ ಅಂದರೆ ಅಲ್ಲಿಗೂ ಕೂಡ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಕಾದಿಲ್ಲ.
ಏನಮ್ಮ ಅಲ್ಲೇ ಕಾಸು ಅಲ್ಲೇ ಇಲ್ಲೇ ಇಲ್ವಾ? ಇದಕ್ಕೋಸ್ಕರ ಹಿಂಗೆ ಮಕ್ಕಳೆಲ್ಲ ಅಳ್ತಾರಲ್ಲ, ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಮನೆ ಕೆಲಸ ಎಲ್ಲ ಗೊತ್ತಿರುತ್ತಲ್ಲ ಆಲ್ಮೋಸ್ಟು, ಪಾಪು ಆದಾಗ ಯಾವ ರೀತಿ ಕಷ್ಟ ಇರುತ್ತೆ ವೀಡಿಯೋ ಮಾಡೋಕ್ಕೆ ಅಂತ ಎಲ್ಲ, ಅದಕ್ಕೋಸ್ಕರ ವೀಡಿಯೋ ನಿಲ್ಲಿಸ್ಬಿಟ್ಟಿದ್ದೆ. ಎಲ್ಲ ಮಕ್ಕಳು ಸ್ವಲ್ಪ ದೊಡ್ಡ ಆಗೋ ತನಕ ಸ್ವಲ್ಪ ಹಿಂಸೆನೇ, ಅದಕ್ಕೋಸ್ಕರ ವೀಡಿಯೋ ಸ್ಟಾಪ್ ಮಾಡಿದ್ವಿ. ಈಗ ನೋಡೋಣ, ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಪ್ರೋತ್ಸಾಹ ನಮಗೆ ಇದ್ದರೆ ಯಾವಾಗಲೂ ಒಂಥರ ನಮಗೆ ಅದೇ ಒಂದು ಆತ್ಮವಿಶ್ವಾಸ ನಮ್ಮ ವೀಡಿಯೋ ಮಾಡೋಕ್ಕೆ. <laughs> ಸೊ ಎಲ್ರಿಗೂ ಇದನ್ನೇ ಕೇಳ್ಕೊಡೋದು, ನಮ್ಮ ವೀಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಆದಷ್ಟು ಸೇ ಶೇರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.